Welcome back Hema Sumanth cooking channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಅಣ್ಣ ಇದು ಹುಳ ಚೆನ್ನಾಗಿ ಇತ್ತು, ಹೂವು ಮಾತ್ರ ಮೀಡಿಯಮ್ ಬಂದಿತ್ತು ಅಣ್ಣ.
ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನಾನು ನಾಟಿ ಸ್ಟೈಲ್ ಟೊಮೊಟೊ ಗೊಜ್ಜು, ಅಂದರೆ ಹಳ್ಳಿ ಸೈಡಲ್ಲಿ ಮಾಡ್ತಾರಲ್ಲ ಆ ಥರ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ.
ಇವಾಗ ಬನ್ನಿ ಹೂವೆಲ್ಲ ಚೆನ್ನಾಗಿತ್ತು,
ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನಾನು ತೋರಿಸ್ತಿಲ್ಲ, ಮಾಲಿ ಡೈರೆಕ್ಟಾಗಿ ಮಾಡೋದು ತೋರಿಸ್ತಾ ಇದ್ದೀನಿ.
ಮೈನ್ ಸೊಪ್ಪಿಗೆ ಮಾತ್ರ ಹೇಳೋದು.
ಫಸ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾಲ್ಕು ಸ್ಪೂನಷ್ಟು. ಎಣ್ಣೆ ಕಾದಿರೋದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಅದು ನೋಡಿ ಚಿಟಪಟ ಅನ್ನೋ ಸೌಂಡ್ ಕೂಡ ಬರ್ತಿದೆ. ನಾನು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ಈ ವಿಡಿಯೋನ ಇಷ್ಟಪಟ್ಟು ಲೈಕ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಜೀರಿಗೆ ಕೂಡ ಜೀರಿಗೆ ಕೂಡ ಆಡ ಮಾಡ್ತಾಯಿದ್ದೀನಿ ನಾನು. ಯಾಕಪ್ಪ ಅಂದರೆ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಟೇಸ್ಟ್ಗಿರಲಿ ಅಂತ ಅಂದ್ಬಿಟ್ಟು, ಅಂದರೆ ಆರಗ್ನಿ ಆಗಲ್ಲ ಟೊಮೊಟೊ ಐಟಮ್ಸು, ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ತಾಯಿದ್ದೀನಿ ನಾನು. ನೀವು ಕೂಡ ಹಾಕಿ. ಸ್ವಲ್ಪ ಬೇಳೆ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನಾನು. ಇದು ಹಳ್ಳಿ ಸೈಡ್ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಮಾಮೂಲಿ ಬೇರೆ ಸಿಟಿ ಸೈಡ್ದು ಒಂದು ಸಲ ತೋರಿಸಿದ್ದೀನಿ ನಾನು ಆಲ್ಮೋಸ್ಟು. ಹಳ್ಳಿ ಸೈಡಲ್ಲಿ ಹೀಗೆ ಅಜ್ಜಿದೀರು ಮಾಡಿಸೋದು, ಹಂಗಾಗಿ ನಾನು ಅದನ್ನ ಇವತ್ತು ತೋರಿಸ್ತಾ ಇದ್ದೀನಿ. ನನಗೂ ಕೂಡ ಇದೇ ರೀತಿ ಇದ್ರೇ ತುಂಬ ಇಷ್ಟ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು, ಏನಾಗಲ್ಲ. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿನೇ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ಅಣ್ಣ ಸಿ ಎಸ್ ಆರ್ ಇಲ್ಲ ಅಂತ ಅಣ್ಣ ಮುನ್ನೂರು ಮುನ್ನೂರು ಮಾಡ್ತಾರಂತ.
ಈಗ ಅದಾದ ನಂತರ ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಇದ್ದರೆ ಆ್ಯಡ್ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಗಮ್ಮಂತ ಅನ್ನುತ್ತೆ, ಸ್ಮೆಲ್ ಕೂಡ ಹಂಗಂತ ಇದೆ. ಈಗ ಅದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನಾನು. ಅದು ಮೀಡಿಯಮ್ ಹಚ್ಚಿದ್ದೀನಿ. ನೀವು ಕೂಡ ದೊಡ್ಡದಾಗಿ ಬೇಕಂದ್ರೂ ಹಚ್ಕೋಬೋದು, ಏನಾಗಲ್ಲ. ಮೀಡಿಯಮ್ ಇದ್ರೆ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ಬಾಯಿಗೆ ಅಂತ ಅಂದ್ಬಿಟ್ಟು ನಾನು ಮೀಡಿಯಮ್ ಹಚ್ಚಿದ್ದೀನಿ. ಏನು ಉದ್ದ ಇರೋದನ್ನೇ ಸ್ವಲ್ಪ ಮಧ್ಯೆ ಒಂದು ಏಟ್ ಹಾಕಿದ್ರೆ ಮೀಡಿಯಮ್ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಹಂಗೆ ಹಚ್ಕೊಳ್ಳಿ, ತುಂಬ ಸಣ್ಣಕ್ಕೂ ಕೂಡ ಹಚ್ಚೋಕೆ ಹೋಗಬೇಡಿ, ಯಾಕಂದರೆ ತುಂಬ ಸಣ್ಣ ಆದರೆ ಅದು ಬೆಂದ ತಕ್ಷಣ ಬಾಯಿಗೆ ಸಿಗಲ್ಲ. ಹಾಗಾಗಿ ಈ ಥರ ಇರಲಿ ಮೀಡಿಯಮಲ್ಲಿ. ಅದನ್ನು ನೀಟಾಗಿ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಬೆಳ್ಳುಳ್ಳಿನ ಕೂಡ ಸ್ಕಿಪ್ ಮಾಡ್ಬೋದು.
ಹೋಗ ಬರಲ್ಲ.
ಇನ್ನು ಈರುಳ್ಳಿ ಎಲ್ಲ ನೀಟಾಗಿ ಎಲ್ಲ ಕ್ರಿಸ್ಪಿ ಆಗೋವರೆಗೂ ಬಿಡೋಣ ಎಣ್ಣೆಯಲ್ಲಿ. ನೋಡಿ, ಎಣ್ಣೆ ಬಿಡೋ ಟೈಮಲ್ಲಿ ಟೊಮೊಟೊ ಕೂಡ ಆ್ಯಡ್ ಮಾಡಬೇಕೀಗ. ನಾನು ಇಲ್ಲಿ ಒಂದು ಮೂರರಿಂದ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ ಸಣ್ಣದಾಗಿರೋದ್ರಿಂದ. ನಿಮಗೆ ಬೇಕು ಅಂದರೆ ಎರಡರಿಂದ ಮೂರು ಯೂಸ್ ಮಾಡ್ಬೋದು. ಈ ನಾನು ಮಾಡ್ತಾ ಇರೋದು ಒಂದು ಇಬ್ಬರು ಮೂರು ಜನಕ್ಕೆ, ಅದರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ನಿಮ್ಗೆ ಬೇಕಾದ್ರೆ ದೋಸೆ ಆಗ್ಬೋದು, ಇಡ್ಲಿ, ಚಪಾತಿ ಯಾವುದಕ್ಕೆ ಬೇಕಾದ್ರೆ ಆ್ಯಡ್ ಮಾಡ್ಬೋದು ನೀವು.
ಎಲ್ಲಿದ್ದೀರಿ?
ಅದ್ರ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಟೊಮೊಟೊ ಕೂಡ ನಾನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ನಾನೆಲ್ಲನೂ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಅದು ಟೊಮೊಟೊ ಫುಲ್ಲು ನೀರಿನಂಶ ಎಲ್ಲ ಬಿಡಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಎಲ್ಲೂ ಹೋಗಿಲ್ಲ.
ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ. ಯಾಕಪ್ಪ ಅಂತಂದರೆ ಉಪ್ಪು ಹಾಕಿದ ತಕ್ಷಣ ಮೊ ಟೊಮೊಟೊ ಮಾತ್ರ ಬೇಗನೆ ಬೇಯುತ್ತೆ.
ನೆನ್ನೆ ಇಲ್ಲ ನೆನ್ನೆ
ಹಾಗಾಗಿ ನೀವು ಉಪ್ಪನ್ನ ಹಾಕಿ ಅಂತ ಹೇಳ್ತೀನಿ ನಾನು. ಈಗ ನೀವು ನೋಡ್ಬೋದು, ನೀವು ಬೇಗನೆ ಬೇಯ್ಕೋತಾ ಇದೆ ಅದು.
ನೆನ್ನೆ ನೆನ್ನೆ ಎಲ್ಲಿ ಹೋಗಿದ್ರಣ್ಣ ಅಂದೆ.
ನೀವು ಕೂಡ ಇದೇ ರೀತಿಲಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ಹಾಗಾಗಿ ಎಲ್ಲದಕ್ಕಿಂತ ಮುಂಚೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ಟೊಮೊಟೊ ಕೂಡ ಬೇಗ ಬೇಯ್ಕತ್ತು. ನಾನು ಹೇಳಿಲ್ವಾ ಐದೇ ನಿಮಿಷದಲ್ಲಿ ಕೂಡ ಅದು ಬೇಯುತ್ತೆ ಅಂತ. ಹಾಗಾಗಿ ಟೊಮೊಟೊ ಕೂಡ ಬೇಗನೆ ಬೇಯಿತು. ಇನ್ನು ಅದಕ್ಕೆ ನೆಕ್ಸ್ಟ್ ಬಂದು ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡೋಣ. ಈಗ ಖಾರದ ಪುಡಿನ ಒಂದೆರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ ನಾನು. ಯಾಕಪ್ಪ ಅಂತಂದರೆ ಖಾರ ಬೇಕಲ್ಲ, ಹಾಗಾಗಿ ನಾನು ಇಲ್ಲಿ ಯಾವುದೇ ಪೌಡ್ರು ಕೂಡ ಯೂಸ್ ಮಾಡ್ತಿಲ್ಲ, ಬೇಳೆ ಸಾಂಬಾರು ಪುಡಿನೇ ನಾನು ಆ್ಯಡ್ ಮಾಡ್ತಾ ಇರೋದು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ ನಾನು. ಖಾರದ ಪುಡಿ ಅರಿಶಿನ ಎರಡು ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಳು ಕೆಮ್ಮು ಕೂಡ ಬರಲ್ಲ ಅಂತ ಅಂದ್ಬಿಟ್ಟು ಅರಿಶಿನ ಕೂಡ ನಾನು ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಅದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಎರಡು ನಿಮಿಷ. ಯಾಕಪ್ಪ ಅಂದರೆ ಅದು ಸ್ಮೆಲ್ ಸ್ವಲ್ಪ ಆಚೆ ಹೋಗಬೇಕು. ಹಂಗಾಗಿ ನೀಟಾಗೆಲ್ಲ ಫ್ರೈ ಮಾಡಿದ್ಮೇಲೆ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಯಾಕಪ್ಪ ಅಂದರೆ ನೀರು ಹಾಕಿದ ತಕ್ಷಣ ಅದು ಸ್ವಲ್ಪ ತೆಳು ಆಗುತ್ತೆ, ಆಮೇಲೆ ನೀಟಾಗಿ ಕೂಡ ಖಾರದ ಪುಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಸಾಂಬಾರು ಥರ ಬೇಕು ಅಂದರೆ ಇನ್ನು ಸ್ವಲ್ಪ ಹೆಚ್ಚಿಸ್ಕೋಬೋದು ನೀವು. ಏನು ಒಂದು ಗ್ಲಾಸ್ ಹಾಕಿರೋ ಜೊತೆಗೆ ಎರಡು ಗ್ಲಾಸ್ ನೀರು ಹಾಕಿದ್ರೆ ನಿಮಗೆ ಅನ್ನದ ಜೊತೆ ತಿನ್ಬೋದು, ರೈಸ್ ಜೊತೆ ಮುಗಿಯುತ್ತೆ. ಹಾಗಾಗಿ ನಾನು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಒಂದು ಹತ್ತು ನಿಮಿಷ ಬೇಯೋಕ್ಕಿಟ್ಟಿದ್ದೀನಿ ನಾನು, ನೀಟಾಗಿ ಸ್ವಲ್ಪ ಬೇಯಲಿ ಅಂತ ಅಂದ್ಬಿಟ್ಟು. ಬೆಂದ ತಕ್ಷಣ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಗರಂ ಮಸಾಲ ಗರಂ ಮಸಾಲ ಖಾರದ ಪುಡಿ ಜೊತೆಲಿ ಹಾಕಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಖಾರವಾಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಲಾಸ್ಟ್ ಬಂದು ಕೊತ್ತಂಬರಿ ಸೊಪ್ಪು, ಫೈನಲ್ ಹಾಕೋದೇ ಕೊತ್ತಂಬರಿ ಸೊಪ್ಪಲ್ವ, ಹಂಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಗೆ ಅಕಸ್ಮಾತು ಗರಂ ಮಸಾಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಹಾಗಾಗಿ ನೀಟಾಗಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ರೈಸ್ ಜೊತೆ ಆಗಿರ್ಬೋದು, ದೋಸೆ, ಚಪಾತಿ, ಪೂರಿ ಆಲ್ಮೋಸ್ಟ್ ಯಾವುದು ಕೂಡ ಹಾಕಿದ್ರು ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ, ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ನಾನು ದೋಸೆ ಜೊತೆ ಮಾಡಿದ್ದೆ, ಹಾಗಾಗಿ ನಾನು ರವೆ ದೋಸೆ ಜೊತೆ ಮಾಡಿದ್ನಲ್ಲ, ತುಂಬಾ ಕಾಂಬಿನೇಷನ್ ಸೂಪರಾಗಿತ್ತು ಮಾತ್ರ, ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು. ನೀವು ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ರವೆ ದೋಸೆನೂ ಕೂಡ ನಾನು ತೋರಿಸ್ತೀನಿ. ಈ ಸಲ ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ನಾನು ಸುಮಾರಾಗಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಜಾಸ್ತಿ ಜನಕ್ಕೆ ಬೇಕು ಅಂದರೆ ಇನ್ನು ಸ್ವಲ್ಪ ಹೆಚ್ಚಿಸ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. Thank you ಈ ವಿಡಿಯೋ ನೋಡಿದ್ದಕ್ಕೆ. ಖುಷಿ ಖುಷಿಯಿಂದ ಇರಿ ಯಾವಾಗಲೂ. ಬಾಯ್ ಬಾಯ್.